ಒಳ್ಳೆ ಆಗ್ತದಾ? ಎಂತ ಇಷ್ಟ ಆಗ್ತದೆ?
ನೀವು ಮಾತಾಡುವ ರೀತಿ.
ಇದು ಯಾಕೆ ಮಾಡಿದ್ರಂದ್ರೆ ಈಗ ಚಳಿ ಅಲ್ಲ, ಚಳಿಗೆ ಇಮ್ಯುನಿಟಿ ಬೂಸ್ಟರ್ ಎಂತ ಸಹ ಬೇಕು ಮಕ್ಕಳಿಗೆ, ಅದರಿಂದಾಗಿ ಇದು ಮಾಡಿದ್ದು. ಇಪ್ಪತ್ತು ಸೆಟ್ ಮಾಡಿ ಮಾಡಿ ಕಾಲು ಕೈಯೇ ಮಾತಾಡ್ತಿಲ್ಲ. ಮನೆಯವರಿಗೆ ಮುಟ್ಟಿದ್ರೆ ಸಾಕೀಗ. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ನಾನು ನನ್ನ ಫ್ಯಾಮಿಲಿ ಜೊತೆ ಇರುವುದು ಯು ಎ ಯಲ್ಲಿ. ಎಲ್ಲ ಹೊಸ ಸಬ್ಸ್ಕ್ರೈಬರ್ಸ್ಗೆ ಹಾಯ್, ಹಲೋ, ನಮಸ್ಕಾರ. ನನ್ನ ಈ ಫನ್ ಫಿಲ್ಡ್ ವ್ಲಾಗಿಗೆ ನಿಮ್ಗೆಲ್ಲರಿಗೆ ಸಹ ಸ್ವಾಗತ, ಸುಸ್ವಾಗತ. ಇವತ್ತು ಸಂಡೇ ಬೆಳಿಗ್ಗೆ ಸಂಡೇ ಬೆಳಿಗ್ಗೆ ನಾವು ಚರ್ಚಿಗೆ ಹೋಗ್ತಾ ಇದ್ದೇವೆ. ನಮ್ಮ ಚರ್ಚ್ ಇರುವುದು ದುಬೈಯಲ್ಲಿ ಹಾಗೂ ಚರ್ಚಿನ ಟೈಮಿಂಗ್ಸ್ ಹನ್ನೆರಡು ಗಂಟೆ ಶಾರ್ಪ್ ಮಧ್ಯಾಹ್ನ ಸ್ಟಾರ್ಟ್ ಆಗ್ತದೆ. ಒನ್ ಫಿಫ್ಟೀನ್ ಆಗುವಾಗ ಮುಗೀತದೆ. ಮತ್ತೆ ಮಕ್ಕಳಿಗೆ ಸಂಡೇ ಕ್ಲಾಸಸ್ ಇರ್ತದೆ ಒಂದು ತಾಸು. ಬ್ಯೂಟಿಫುಲ್ ಆದ ಸನ್ನಿ ಡೇ ಅಂತೇಳಿ ಹೇಳ್ಬೋದು. ಈ ಮೋಡಗಳ ಜೊತೆ ಗುಂಡಿಗಳಿಲ್ಲದ ರೋಡಲ್ಲಿ ಹೋಗುದೇ ಗೊತ್ತಾಗುದ ಮಾರೆ. ನಮ್ಗೆ ಸಹ ಖುಷಿ, ನಮ್ಮ ಸೊಂಟಗೆ ಸಹ ಖುಷಿ, ಗಾಡಿಗೆ ಸಹ ಖುಷಿ. ಇಲ್ಲಿ ಮೇಲಿಂದ ಮೆಟ್ರೋ ಹೋಗ್ತಾ ಉಂಟಲ್ಲ, ಈ ಮೆಟ್ರೋಗೆ ಯಾರು ಡ್ರೈವರ್ ಇಲ್ಲ, ಎಲ್ಲ ಪ್ರೋಗ್ರಾಮ್ ಅದರಷ್ಟಿಗೆ ಹೋಗ್ತದೆ ಬರ್ತದೆ, ಹೋಗ್ತದೆ ಬರ್ತದೆ. ಚರ್ಚಲ್ಲಂತೂ ತುಂಬ ಜನ ಸಬ್ಸ್ಕ್ರೈಬರ್ಸ್ ತುಂಬ ಪ್ರೀತಿ ಕೊಟ್ಟರು. ತುಂಬ ಬ್ಲೆಸ್ಡ್ ಫೀಲ್ ಆಗ್ತದೆ ನನಗೆ. ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ಹಾಗೂ ಸಪೋರ್ಟ್, ಮೋಟಿವೇಶನ್ ಸಿಗಲಿಕ್ಕೆ ತುಂಬ thanks ನಿಮ್ಮೆಲ್ಲರಿಗೆ ಸಹ. ಹೇಗಾಗ್ತದೆ ವ್ಲಾಗ್?
ಸೂಪರ್.
ಒಳ್ಳೆ ಆಗ್ತದಾ? ಎಂತ ಇಷ್ಟ ಆಗ್ತದೆ?
ನೀವು ಮಾತಾಡುವ ರೀತಿ.
ಹೌದಾ? ಚರ್ಚ್ ಆದ ಮೇಲೆ ಕಿಯಾರಾ ಹಾಗೂ ರೂಫಸ್ ಸ್ವಲ್ಪ ವಾರ್ಮ್ ಅಪ್ ಮಾಡ್ತಾ ಇದ್ದಾರೆ, ಸನ್ ಬಾತ್ ಸನ್ ಬಾತ್ ಮಾಡ್ತಾ ಇದ್ದಾರೆ. ಇದುವೇ ನಮ್ಮ ಚರ್ಚ್. ಇದು ಏರಿಯಾವನ್ನು ಚರ್ಚ್ ಕಾಂಪ್ಲೆಕ್ಸ್ ಇಲ್ಲದೆ ಚರ್ಚ್ ಏರಿಯಾ ಅಂತೇಳಿ ಸಹ ಹೇಳ್ತಾರೆ. ಎಲ್ಲರಿಗೆ ಸಹ ಸ್ಲಾಟ್ಸ್ ಕೊಟ್ಟಿರ್ತಾರೆ. ಆ ಸ್ಲಾಟ್ಸ್ ಪ್ರಕಾರ ಬಂದು ಇಲ್ಲಿ ಸರ್ವಿಸ್ ನಡೆಸ್ತಾರೆ. ಮಲಯಾಳಿ ಇರಲಿ, ತಮಿಳ್, ಕನ್ನಡ, ಫಿಲಿಪಿನೋನವ್ರದ್ದು ಇಲ್ಲದೆ ಪಾಕಿಸ್ತಾನಿನವ್ರದ್ದು ತುಂಬ ಈ ಥರ ಸರ್ವಿಸಸ್ ಇಲ್ಲಿ ನಡೀತದೆ.
ಮನೆಗೆ.
ಚರ್ಚ್ ಎಲ್ಲ ಆಯ್ತು, ಇನ್ನು ವಾಪಸ್ ಮನೆಗೆ. ಎಷ್ಟು ಗಂಟೆ ಆಯ್ತು? ಟೂ ಫಿಫ್ಟಿ ಆಯ್ತು. ಎಲ್ಲ ಆಗುವಾಗ ಈಚೆ ಚಹಾ ಕುಡಿಲಿಕ್ಕೆ ಸಲ್ಲ, ಈಚೆಯಿಂದ ಊಟ ಮಾಡ್ಲಿಕ್ಕೆ ಸಲ್ಲ.
ಬಾಯ್.
ಬಾಯ್ ಅಲ್ಲ, ಎಲ್ಲಿ ಬಾಯ್? ನೋ ಬಾಯ್. ಸೊ ನೋಡ್ಬೇಕು, ಇನ್ನು ಮನೆಗೆ ಹೋಗಿ ಊಟ ಮಾಡ್ಬೇಕು. ಎಂತ ಹೇಳುದಂದ್ರೆ ಕಾಮಿಡಿ ಹೇಳುದ. ಊಟ ಮಾಡುದ್ರಲ್ಲಿ ಎತ್ತಿದ ಕೈ ಅಲ್ಲ, ಅದೇ ಎಂತ ಮಮ್ಮ ಊಟ ಮಾಡುದು ಹೇಳುದು. ಊಟ ಮಾಡುದು ಬೇಡವಾ? ಬೇಡವಾ? ಸಂಜೆ ಊಟ ಮಾಡ್ತೀಯಾ? ಹ್ಮ್. ಏರೋಪ್ಲೇನ್.
ದುಬೈಯಿಂದ ಶಾರ್ಜಾ ಎಂಟರ್ ಆಗುವಾಗ ಎರಡು ಮಾಸ್ಕ್ ಅನ್ನು ಸೇಮ್ ರೀತಿ ಕಟ್ಟಿದ್ದಾರೆ ಆಯ್ತಾ, ರೋಡುದು ಅಕ್ಕಪಕ್ಕದಲ್ಲಿ. ರಾತ್ರಿಗಂತೂ ಹೇಳುದೇ ಬೇಡ, ತುಂಬಾ ತುಂಬಾನೇ ಚಂದ ಕಾಣ್ತದೆ. ಇಲ್ಲಿ ಸೈಡಲ್ಲೆಲ್ಲ ಮರಗಳು ಕಾಣ್ತಾ ಉಂಟಲ್ಲ, ಎಲ್ಲ ಕೈಬೆ ಹೂವಿನ ಸೊಪ್ಪುಗಳು ಆಯ್ತಾ. ನೀಮ್ ಲೀವ್ಸ್ ಅಂತೇಳಿ ಹೇಳ್ತಾರಲ್ಲ ಅದೇ. ಇದರ ಗಾಳಿ ಸಹ ತುಂಬಾ ಒಳ್ಳೆ ಹಾಗೂ ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಇಲ್ಲಿ ಹೆಚ್ಚಿನ ಪಾರ್ಕ್ಗಳಲ್ಲಿ ಈ ಗಿಡವನ್ನು ನಟ್ಟೇ ನಡ್ತಾರೆ. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಹೆಚ್ಚಿನ ಜನರು ಕೇಳಿದಿರಿ ವೀನಕ್ಕ ಯಾರು ಅಂತೇಳಿ. ವೀನಕ್ಕ ನನ್ನ ಗಂಡನ ದೊಡ್ಡ ಅಕ್ಕ. ಸಂಜೆಗೆ ಬೀನ್ಸ್ ಪಲ್ಯ ಮಾಡಲಿಕ್ಕೆ ಒಬ್ಬ ರೆಸಿಸ್ಟೆಂಟ್ ಅನ್ನು ತರಿಸಿದ್ದೇನೆ. ಒಬ್ಬರೇ ಕಟ್ ಮಾಡಲಿಕ್ಕೆ ಕಿರಿಕಿರಿ ಅಲ್ಲ ಮಾರೆ, ಅದಕ್ಕೆ ಒಂದು ಅಸಿಸ್ಟೆಂಟ್ ಅನ್ನು ತರಿಸಿದ್ದೇನೆ, ಮೂರಿ ಕೊಡು ಅಂತೇಳಿ. ಸಂಡೇ ಸಂಜೆಗೆ ಮಕ್ಕಳನ್ನು ಪಾರ್ಕಿಗೆ ತಕೊಂಡು ಬಂದೇವೆ. ಮಕ್ಕಳು ಯಾರು ಮಾರೆ, ಈ ಪುಂಜುವಿಗೆ ಒಂದೇ ಮಗು ಅಲ್ಲ ಅಂತ ಹೇಳ್ತೀರಾ? ಮಕ್ಕಳಂದ್ರೆ ನನ್ನ ಮಗಳು ಹಾಗೂ ಇವಳ ಫ್ರೆಂಡ್ ವಿಯಾನ್ ಹಾಗೂ ಅವರ ಫ್ಯಾಮಿಲಿನೂ ಬಂದಿದ್ದಾರೆ. ಇಬ್ಬರು ಒಟ್ಟಿಗೆ ಸೇರಿ ಗಮ್ಮತ್ತಾಗಿ ಆಡ್ತಾ ಇದ್ದಾರೆ. ಸಂಡೇ ಫಂಡೇ ಆಗ್ಬೇಕಲ್ಲ, ಅದಕ್ಕೆ ಇಬ್ಬರು ಮಕ್ಕಳನ್ನು ಸಹ ಪಾರ್ಕಿಗೆ ತಕೊಂಡು ಬಂದಿದ್ದೇವೆ. ಇಲ್ಲಿಯ ಪಾರ್ಕ್ ವೈಬ್ಸ್ ನೋಡಿ ಸಂಜೆ ಹೇಗಿರ್ತದೆ ಅಂತೇಳಿ. ತುಂಬ ಜನರು ಇಲ್ಲಿ ಕುತ್ಕೊಂಡು ತಿಂಡಿಗಳನ್ನೆಲ್ಲ ತಿಂತಾ ಇರ್ತಾರೆ. ತಂದೆ ತಾಯಿ ತಿಂಡಿ ತಿನ್ನುವಾಗ ಮಕ್ಕಳು ಜೋಕಾಲಿ ಇಲ್ಲದ್ರೆ ಉಯ್ಯಾಲೆ ಇಲ್ಲದೆ ಸ್ಲೈಡಲ್ಲಿ ಆಡ್ತಾ ಇರ್ತಾರೆ. ತಂದೆ ತಾಯಂದಿರು ಅವರ ಮೀ ಟೈಮನ್ನು ಎಂಜಾಯ್ ಮಾಡ್ತಾರೆ. ಹೆಚ್ಚಿನ ಅರೇಬಿಕ್ ಜನರು ಮನೆಯಲ್ಲಿ ಚಹಾ ಕಾಫಿ ಎಲ್ಲ ಮಾಡಿ ಇಲ್ಲಿ ಹೊತ್ತುಕೊಂಡು ತಂದು ಇಲ್ಲಿ ಚಾಪೆ ಎಲ್ಲ ಬಿಡಿಸಿ ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ ಸಂಜೆಯ ಟೀ ಕಾಫಿ ಪೋಡಿ ಸ್ನ್ಯಾಕ್ಸ್ ಎಲ್ಲ. ಇದೇ ಪಾರ್ಕ್ ಸಮ್ಮರ್ಗೆ ಬಂದ್ರೆ ಒಂದು ನರ ಪ್ರಾಣಿ ಇರುದಿಲ್ಲ, ಯಾಕಂದ್ರೆ ಅಷ್ಟು ಸೆಕೆ ಇರ್ತದೆ. ಈಗ ವಿಂಟರ್ ಆದ ಕಾರಣ ಎಲ್ಲರೂ ಸಹ ಹೊರಗೆ ಬಂದು ತಿನ್ಲಿಕ್ಕೆ ಕುಡಿಲಿಕ್ಕೆ ಇಷ್ಟಪಡ್ತಾರೆ. ಇದು ಇನ್ನೊಂದು ಬ್ಯೂಟಿಫುಲ್ ಆದ ಮಾಸ್ಕ್, ಪಾರ್ಕ್ ಹತ್ರನೇ ಇರುವುದು.
ಹೊರಟದ ಎಲ್ಲಿ ದೂರ? ಓ ಅಕ್ಕ, ಅಣ್ಣ ದೂರ. ಮಾತಾಡುವ ಸ್ಥಿತಿಯಲ್ಲಿ ಇಲ್ಲ, ಇಬ್ಬರು ಸಹ ಬ್ಯುಸಿ ಇದ್ದಾರೆ. ಒಬ್ಬರು ಡ್ರೈವಿಂಗ್ ಮಾಡ್ತಿದ್ದಾರೆ, ಒಬ್ಬರು ರಿಪೇರಿ ಮಾಡ್ತಾ ಇದ್ದಾರೆ.
ಕಿಯಾರನ್ಗೆ ಇವತ್ತು ನಾನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ತಾ ಇದ್ದೇನೆ ಆಯ್ತಾ. ಇದರಲ್ಲಿ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್, ಮಕಾನ ಹಾಗೂ ಜಾಯ್ಕಾಯನ್ ಸಹ ಹಾಕಿದ್ದೇನೆ.
ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿ ರೋಸ್ಟ್ ಮಾಡಿ ಇಟ್ಟಿದ್ದೇನೆ ನಾನು. ಇನ್ನು ಸ್ವಲ್ಪ ಅದು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡುದು. ಎಂತೆಲ್ಲ ಡ್ರೈ ಫ್ರೂಟ್ಸ್ ಉಂಟು ಮನೆಯಲ್ಲಿ, ನಟ್ಸ್ ಉಂಟು, ಎಲ್ಲ ರೋಸ್ಟ್ ಡ್ರೈ ರೋಸ್ಟ್ ಮಾಡಿದ್ದು. ಎಣ್ಣೆ ಎಂತ ಸಾಕಲಿಲ್ಲ, ತುಪ್ಪ ಸಾಕಲಿಲ್ಲ. ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ತಣಿದ ನಂತರ ಗ್ರೈಂಡ್ ಮಾಡೋದು. ಪಲ್ಸ್ ಮಾಡಬೇಕು. ಗ್ರೈಂಡ್ ಮಾಡಿದರೆ ಅದರ ಆಯಿಲ್ಸ್ ಬಿಡ್ತದೆ. ಆಯಿಲ್ಸ್ ಬಿಟ್ಟರೆ ಮತ್ತೆ ಅದು ಚಟ್ನಿಯಾಗಿ ಆಗ್ತದೆ. ಅದಕ್ಕೆ ಪಲ್ಸ್ ಮಾಡಬೇಕು. ಇದು ನಾನು ನನ್ನ ಫ್ರೆಂಡ್ ಸೌಮ್ಯ ಅಂತ ಕಲ್ತದ್ದು. ಅವಳು ಎಟ್ ಚಟ್ನಿ ಹುಡಿ ಎಲ್ಲ ಜಾಸ್ತಿ ಮಾಡೋದಲ್ಲ, ಆಗ ಅವಳು ಹೇಳಿದ್ದಿದ್ದು ಪಲ್ಸ್ ಮಾಡಬೇಕು. ಮಿಕ್ಸಿಯಲ್ಲಿ ಗ್ರೈಂಡ್ ಆಪ್ಷನ್ಸ್ ಉಂಟು, ರಿವರ್ಸ್ ಆಪ್ಷನ್ಸ್ ಉಂಟಲ್ಲ, ಪಲ್ಸ್ ಅದು ಒತ್ತಿದ್ರೆ ಆಯಿತು. ಸೊ ಒಂದು ಐದಾರು ಸರ್ತಿ ಪಲ್ಸ್ ಮಾಡಿದರೆ ಒಳ್ಳೆ ಪೌಡರ್ ಆಗ್ತದೆ. ಆನಂತರ ಸ್ವಲ್ಪ ಬೇಕಿದ್ರೆ ಸ್ಟ್ರೈನ್ ಮಾಡ್ಬೋದು, ಇಲ್ಲದ್ರೆ ಹಾಗೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಇದು ಯಾಕೆ ಮಾಡಿದ್ರಂದ್ರೆ ಈಗ ಚಳಿ ಅಲ್ಲ, ಚಳಿಗೆ ಇಮ್ಯುನಿಟಿ ಬೂಸ್ಟರ್ ಎಂತ ಸಹ ಬೇಕು ಮಕ್ಕಳಿಗೆ, ಅದರಿಂದಾಗಿ ಇದು ಮಾಡಿದ್ದು. ಇಲ್ಲದ್ರೆ ಯೂಶ್ವಲಿ ನಾನು ಕಿಯಾರಾಗಿ ಅವಳಿಗೆ ಸ್ವೀಟ್ ಇಷ್ಟ ಇಲ್ಲ, ಹಾಲು ಹಾಲಲ್ಲಿ ಸ್ವೀಟ್ ಇರಬಾರ್ದು. ಸೊ ಅವಳಿಗೆ ಬೆಲ್ಲ ಇಲ್ಲದೆ ಸಕ್ಕರೆ ಹಾಕೋದು ಇಷ್ಟ ಇಲ್ಲ, ಅಂದ್ರೆ ಒಳ್ಳೇದೇ ಆಯಿತು. ಸೊ ಅವಳಿಗೆ ಎಂತ ಮಾಡೋದು ನಾನು, ಇಮ್ಯುನಿಟಿ ಬೂಸ್ಟರ್ ಆಗಿ ಸ್ವಲ್ಪ ಪೆಪ್ಪರ್ ಅನ್ನು ಗುದ್ದಿ ಹಾಲಿಗೆ ಹಾಕಿ, ಆನಂತರ ಸ್ವಲ್ಪ ಇದು ಅರಶಿನ ಹುಡಿ ಅಲ್ಲ, ಅರಶಿನ ಇದು ಜಿಂಜರ್ ಆಗಿ ಅರಶಿನಕಾಯಿ ಬರ್ತದೆ, ಅರಶಿನ ಬರ್ತದಲ್ಲ, ಅದನ್ನು ಹಸಿ ತಕೊಂಡು ಸ್ವಲ್ಪ ಗುದ್ದಿ ಪೆಪ್ಪರ್ ಒಟ್ಟಿಗೆ ಹಾಲಲ್ಲಿ ಒಂದು ಕುದಿ ಬರುವವರೆಗೆ ಕುದಿಸಿ, ಆನಂತರ ಒಂದು ಹತ್ತು ನಿಮಿಷ ಇಡ್ತೇನೆ. ಹತ್ತು ನಿಮಿಷ ಇಟ್ಟು ಮತ್ತೆ ಸ್ಟ್ರೈನ್ ಮಾಡಿ ಅವಳಿಗೆ ಕುಡಿಸುದು. ಸೊ ಅವಳಿಗೆ ಅದು ಇಷ್ಟ, ಅವಳು ಕುಡಿತಾಳೆ, ಅದು ಕೊಡ್ತಿದ್ದೆ. ಬಟ್ ಈಗ ಚಳಿ ಅಲ್ಲ, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕುವ ಅಂತೇಳಿ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಲಿಕ್ಕೆ ನಾನು ಇಟ್ಟಿದ್ದೇನೆ. ನೋಡ್ಬೇಕು ಇದು ಹೇಗೆ ವರ್ಕೌಟ್ ಆಗ್ತದೆ ಅಂತೇಳಿ. ಎಂತೆಲ್ಲ ಡ್ರೈ ಫ್ರೂಟ್ಸ್ ಉಂಟು ಮನೆಯಲ್ಲಿ, ಅದನ್ನೇ ಹಾಕಿ ಮಾಡಿ. ಸೊ ಟ್ರೈ ಮಾಡಿ ಮಕ್ಕಳಿಗೆ, ಹೀಗೆ ಟ್ರೈ ಮಾಡಿದರೆ ಮಕ್ಕಳಿಗೆ ಸಹ ಒಂದು ಖುಷಿ ಆಗ್ತದೆ. ಇಲ್ಲದ್ರೆ ಇಷ್ಟವರೆಗೆ ನಾನು ಪೀಡಿಯಾಶ್ಯೂರ್ ಸಹ ಕೊಡ್ತಿದ್ದೆ. ಸೊ ಈಗ ಪೀಡಿಯಾಶ್ಯೂರ್ ಸ್ಟಾಪ್ ಮಾಡಿದೆ ನಾನು, ಪೀಡಿಯಾಶ್ಯೂರ್ ಸ್ಟಾಪ್ ಮಾಡಿ ಇದು ಕೊಡುದು. ಇದು ಪೆಪ್ಪರ್ ಮತ್ತು ಹಲ್ದಿದು ನನಗೆ ಇದು ಟಿಪ್ ಉಂಟಲ್ಲ, ಒಬ್ಬರು ಮಲಯಾಳಿ ಹೆಂಗಸಿಗೂ ಹೇಳಿದಿದು. ಮಲಯಾಳಿ ಹೆಂಗಸು ನಾವು ಪಾರ್ಕಿಗೆ ಹೋದಾಗ ಕಿಯಾರನ್ಗೆ ಮುಂಚೆ ಒಮ್ಮೆ ಹೋದಾಗ ಅವಳಿಗೆ ಶೀತ ಇತ್ತು, ಅದಕ್ಕೆ ಅವರು ಇದು ರೆಮಿಡಿ ಹೇಳಿದರು. ಆಗ ನಾನು ಫಾಲೋ ಮಾಡ್ತಿದ್ದೇನೆ. ಈಗ ಒಂದು ಸಾಧಾರಣ ಒಂದು ತಿಂಗಳಿಂದ ಫಾಲೋ ಮಾಡ್ತಿದ್ದೇನೆ. ಬೈ ಗಾಡ್ಸ್ ಗ್ರೇಸ್ ಅವಳು ಹುಷಾರಿದ್ದಾಳೆ, ಇಷ್ಟು ಚಳಿಗೆ ಸಹ ಏನು ಆಗಲಿಲ್ಲ, ಟಚ್ ವುಡ್. ಇದು ಟ್ರೈ ಮಾಡ್ಬೋದು ನಿಮ್ಮ ಮಕ್ಕಳಿಗೆ ಸ್ವೀಟ್ ಇಷ್ಟ ಇಲ್ಲದ್ರೆ. ಸ್ವೀಟ್ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಹಾಕ್ಬೋದು, ಬಟ್ ಬೆಲ್ಲ ಕುದ್ ಬೆಲ್ಲ ಹಾಕಿ ಹಾಲನ್ನು ಕುದಿಸಬೇಡಿ, ಕಾ ಹಾಲು ಹೊಡಿತದೆ. ಬೆಲ್ಲ ಹಾಲು ಕುದ್ದು ನೀವು ಗ್ಲಾಸಿಗೆ ಹಾಕಿ ಸರ್ವ್ ಮಾಡುವ ಮುಂಚೆ ಸ್ವಲ್ಪ ಬೆಲ್ಲ ಹಾಕಿ, ಆಗ ಹಾಲು ಒಡೆಯುವುದಿಲ್ಲ. ಓಕೆ, ಟ್ರೈ ಮಾಡಿ, ಮಕ್ಕಳಿಗೆ ಟ್ರೈ ಮಾಡಿ. ಇಂತೆಲ್ಲ ಪೀಡಿಯಾಶ್ಯೂರ್ ಹಾರ್ಲಿಕ್ಸ್ ಎಲ್ಲ ಕೊಡೋ ಬದಲು ಹಾರ್ಲಿಕ್ಸಲ್ಲೆಲ್ಲ ತುಂಬ ಶುಗರ್ ಇರ್ತದೆ, ಅದರಿಂದಾಗಿ ಇಂಥ ರೆಸಿಪೀಸ್ ಎಲ್ಲ ಟ್ರೈ ಮಾಡಿ ಕೊಟ್ಟರೆ ಮಕ್ಕಳಿಗೆ ಸಹ ಖುಷ್, ನಾವು ಸಹ ಖುಷ್. ಮಿಕ್ಸ್ಚರ್ಗೆ ಸ್ವಲ್ಪ ಹಲ್ದಿ, ಪೆಪ್ಪರ್ಸ್ ಹಾಕಿದ್ದೇನೆ, ಮತ್ತು ಸ್ವಲ್ಪ ಸ್ಯಾಫ್ರನ್ ಹಾಕಿದ್ದೇನೆ, ಸ್ಯಾಫ್ರನ್. ಆನಂತರ ಜಾಯಿಕಾಯಿ, ನಟ್ಮೆಗ್ ಹೇಳ್ತಾರಲ್ಲ ಇದಕ್ಕೆ, ನಟ್ಮೆಗ್ ಹಾಕಿದ್ದೇನೆ ಚಿಕ್ಕ ತುಂಡು. ಎಲ್ಲಿ ಹೋಗುದಕ್ಕಿ? ಇದ್ರಲ್ಲಿ ಹೋಗ್ತೀಯಾ? ಇದ್ರಲ್ಲಿ ಹೋಗ್ತಿ ಗಾಡಿಯಲ್ಲಿ, ಟ್ರಾಲಿಯಲ್ಲಿ ಹೋಗ್ತೀಯಾ?
ಕಿಯಾರನ್ನು ಸ್ಕೂಲ್ಗೆ ಬಿಟ್ಟ ನಂತರ ನಾನು ಜಿಮ್ಮಿಗೆ ಬರ್ತೇನೆ, ಕೈ ಕಾಲನ್ನು ಚೆಂದ ಮಾಡಿ ರುಬ್ಲಿಕ್ಕೆ. ಜಿಮ್ಮೆಲ್ಲ ಆಯಿತು,
ಮೊನ್ನೆ ತುಕುಡಿ ತಿನ್ನೋದು ಇನ್ಸ್ಟ್ರಕ್ಟರ್ ನೋಡಿದರು. ಬೇಕಾ ತುಕುಡಿ ಬೇಕಾ ಕೇಳಿದರು. ಬೇಡ ಹೇಳಿದೆ, ಟೇಸ್ಟಿಂಗ್ ಮಾಡಿದ್ದು ಹೇಳಿದೆ. ಅವರು ಹೇಳಿದರು ಟೇಸ್ಟ್ ಇರಲಿ ತಿನ್ನಿರಲಿ, ತಿಂದದ್ದು ತಿಂದದೆ ಅಲ್ಲ ಅದಕ್ಕೆ ಹೇಳಿದರು. ನಾನು ಹೇಳಿದೆ ಟೇಸ್ಟ್ ಮಾಡದೆ ಹೇಗೆ ತಗೊಳ್ಳೋದಲ್ಲ, ಅದಕ್ಕೆ ತಿನ್ನೋದು, ಇಲ್ಲದ್ರೆ ನಾವು ತಿನ್ನೋದೇ ಇಲ್ಲ. ಅದಕ್ಕೆ ಯೂಶ್ವಲಿ ನನಗೆ ಹದಿನೈದು ಸೆಟ್ ರಿಪಿಟೇಷನ್. ಇವತ್ತು ಹೇಳಿದರು ತುಕುಡಿ ಮತ್ತು ಚಕ್ಕುಲೆಲ್ಲ ತಿನ್ನೋದು ಕರಗಿಸ್ಬೇಕಲ್ಲ, ಅದಕ್ಕೆ ಇಪ್ಪತ್ತು ಸೆಟ್ ಮಾಡಿ ಹೇಳಿದರು. ಇಪ್ಪತ್ತು ಸೆಟ್ ಮಾಡಿ ಮಾಡಿ ಕಾಲು ಕೈಯೇ ಮಾತಾಡ್ತಿಲ್ಲ, ಎಲ್ಲ ಡೆಡ್ ಆದಾಗುಂಟು ಜೀವ. ಓ ದೇವರೇ ಕಾಪಾಡಿ, ಜೀವನವೇ ಡಿಗುಜ್ಜಾಗಿ ಹೋಗಿದೆ. ಅಮ್ಮ ಮನೆಯವರಿಗೆ ಮುಟ್ಟಿದ್ರೆ ಸಾಕೀಗ. ಯಾರನ್ನ ಸ್ಕೂಲಿಗೆ ಹೋಗ್ತಿದ್ದೇವೆ ಪಿಕಪ್ ಮಾಡ್ಲಿಕ್ಕೆ. ವೀನಕ್ಕಲ್ಲ ಕೂಗುದು, ವೀನಕ್ಕ ಕೈಯಲ್ಲಿ ವಿಯಾನ್ದು ತಂಗಿ ಇದ್ದಾಳೆ, ತಂಗಿ ತಂಗಿ ವಿಯಾನ್ದು, ಅವಳು ಕೂಗುದು. ಇದು ವಿಯಾನ್, ಎಲ್ಲಿ ಹೋಗುದು ಮಗ ಪಿಕ್ನಿಕಾ? ಎಲ್ಲ ಸ್ಕೂಲ್ನವ್ರು ನೋಡಿ ಎದುರು ಹೋಗುವರು ನಮ್ಮನ್ನು, ಇಷ್ಟು ದೊಡ್ಡ ಹಿಂಡೆ ಬಂದಿದೆ ಪಿಕಪ್ ಮಾಡ್ಲಿಕ್ಕೆ.
ವಿಯಾನ್ನ ತಂಗಿಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಸ್ವಲ್ಪ ಕೂಗ್ತಾ ಇದ್ಲು. ಅವಳನ್ನು ಹೇಗೆ ಸಹ ಮಾಡಿ ಸಮಾಧಾನ ಮಾಡಬೇಕಲ್ಲ, ಗಾಡಿ ಸಹ ಹೋಗ್ಬೇಕು, ಅವಳನ್ನು ಸಮಾಧಾನ ಸಹ ಮಾಡಬೇಕು. ಅದಕ್ಕೆ ಹಾಡ್ತಾ ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇದ್ದೇವೆ.
Round round all through the town. Next, Chitramanjari, next song. Baa baa black sheep, have you any wool? Yes sir, yes sir, three. ಮರ್ತೋಗಿದೆ ನಂಗೆ,
ಇವನಿಗೆ ಮರ್ತೋಗಿದೆ.
ಅವನಿಗಲ್ಲ ನಂಗೆ. ಬಾಲ್ಯ ಟೈಮಲ್ಲಿ ಆಡಿದಾಗ. ಏತಾ ಅಬ್ಬಿ ಏತ ಅಕ್ಕ
ಅವನಿಗೆ ಆಯ್ತಾ?
ರಡುನಕ್ಕ ಅಬ್ಬಿ ಏತ ಅಕ್ಕ ತಿ ಚಿಟಿ ಪಿಟಿ ಅಕ್ಕ ಸೈತೆ ರಡುನಕ್ಕ.
ವಿಯಾನನ್ನು ನೋಡಿ ಅಂತೂ ಕಿಯಾರನ್ಗೆ ಸೂಪರ್ ಸರ್ಪ್ರೈಸ್ ಆಗಿ ಖುಷಿಯೇ ಖುಷಿ. ಎಷ್ಟು ಖುಷಿ ಅಂದ್ರೆ ಬ್ಯಾಗ್ ತಂದ ಟೀಚರ್ಗೆ thank you ಹೇಳಲಿಕ್ಕೆ ಸಹ ಟೈಮ್ ಇಲ್ಲ ಮಾರೇ. ಇವರ ಡಾನ್ಸ್ ಸ್ಟಾರ್ಟ್.
ಏಯ್ ಕತ್ರೋಂಕಿ ಕಿಲಾಡಿ, ಕುತ್ಕೊಳ. ಲೇ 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 ಚಿಟಿಪಿಟಿ.
ಇವರು ಮಗುವನ್ನು ಸಮಾಧಾನ ಅಲ್ಲ ಮಾರಿ, ಬೇಹೋಶ್ ಬೇಹೋಶ್ ಮಾಡುವಾಗೆ ಉಂಟು.
ವಿಯೋನ ತಂದೆಗೆ ಬ್ಯುಸಿ ಶೆಡ್ಯೂಲ್ ಇದ್ದ ಕಾರಣ ಅವರ ತಾಯಿಗೆ ಜಿಮ್ಮಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ನನ್ನ ಕಷ್ಟ ಟೈಮಲ್ಲಿ ಅವ್ರು ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ ಅವರ ಕಷ್ಟ ಟೈಮಲ್ಲಿ ನಾನು ಹೆಲ್ಪ್ ಮಾಡಿದ್ದು. ಮಕ್ಕಳನ್ನು ನೋಡ್ತಿದ್ದೆ ಸ್ವಲ್ಪ ಟೈಮಿಗೆ, ಒನ್ ಟೂ ಅವರ್ಸ್ ಅಷ್ಟೇ. ಮತ್ತೆ ಅವ್ರು ಜಾಯ್ನ್ ಆದರು ನಮ್ಮನ್ನು. ಸೊ ಹೀಗೆ ಅಲ್ಲ, ಒಬ್ಬರನ್ನೊಬ್ಬರು ನಾವು ಮೇಲೆತ್ತುದು ಅಂದರೆ ಒಬ್ಬರಿಗೊಬ್ಬರು ಮೋಟಿವೇಟ್ ಮಾಡಬೇಕು, ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಇದೆ ಅಲ್ಲ ಮಾನವೀಯತೆ ಅಂದರೆ. ಖಾಲಿ ಓದುದಲ್ಲ, ಹೆಲ್ಪ್ ಮಾಡಬೇಕಲ್ಲ. ಪ್ರಾಕ್ಟಿಕಲ್ ಯಾವಾಗ ನಮಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು ಆಗ ಮಾಡಬೇಕು. ಚಾನ್ಸ್ ಅಂತೂ ಮಿಸ್ ಮಾಡಬಾರ್ದು ಹೆಲ್ಪ್ ಮಾಡಲಿಕ್ಕಲ್ಲ. ಆಗ ನಮಗೆ ಒಂಥರ ಪಾಸಿಟಿವ್ ಫೀಲ್ ಆಗ್ತದೆ ಒಳಗಿಂದ. ಈ ವಿಡಿಯೋನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ಏನಾದರೂ ಡೌಟ್ ಇದ್ದರೆ ನನ್ನ ಬಗ್ಗೆ, ನನ್ನ ವ್ಲಾಗ್ಸ್ ಬಗ್ಗೆ ಕಮೆಂಟಲ್ಲಿ ಕೇಳಿ ಆಯಿತಾ. ನಿಮ್ಮೆಲ್ಲರ ಕಮೆಂಟ್ಸನ್ನು ಓದಿ ರಿಪ್ಲೈ ಮಾಡೋದಂತೂ ನನಗೆ ತುಂಬ ಖುಷಿ. ನೀವೆಲ್ಲ ಕಮೆಂಟ್ಸ್ ಮಾಡಿ ನನಗೆ ಸಿಗ್ತೀರಲ್ಲ, ಆಗಂತೂ ಹೇಳುದೇ ಬೇಡ, ನನಗೆ ತುಂಬ ಖುಷಿ ಆಗ್ತದೆ. ಓಹ್ ನೀವಲ್ಲ, ಗುರುತು ಸಹ ಸಿಗ್ತದೆ ನನಗೆ, ನಿಮ್ಮ ಹೆಸರು ಸಹ ಸ್ವಲ್ಪ ಸ್ವಲ್ಪ ನೆನಪಿರ್ತದೆ ಕಮೆಂಟ್ಸಲ್ಲಿ ಯಾರೆಲ್ಲ ಕಮೆಂಟ್ ಮಾಡ್ತೀರಿ. ಸೊ ಸಿಕ್ಕಿದಾಗಂತೂ ಹೇಳುದೇ ಬೇಡ, ತುಂಬ ಖುಷಿ ಆಗ್ತದೆ. ತುಂಬ ತುಂಬ thanks. ಇಷ್ಟು ಟೈಮ್ ನೀವು ತಗೊಂಡು ನನಗೋಸ್ಕರ ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಲ್ಲ, ತುಂಬ thanks ನಿಮ್ಮೆಲ್ಲರಿಗೆ ಸಹ. ಹೀಗೆ ನಿಮ್ಮ ಸಪೋರ್ಟ್ ಹಾಗೂ ಪ್ರೀತಿ ಕೊಡ್ತಾನೆ ಇರಿ. ಹಾಗೂ ಕಮೆಂಟ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.